ವೀಕ್ಷಕ ನಮಸ್ಕಾರ. ಇಲ್ಲಿ ಕುಪ್ಯ ಗ್ರಾಮದಲ್ಲಿ ನಮ್ಮ ರೈತರು ನೋಡಿ ಇವತ್ತು ರೋಡ್ಗೆ ಹಾಕೊಂಡು ಪ್ರತಿ ಸಾರಿ ಯಾವಲ್ ಪಾಪ ಹಿಂಗೆ ರೋಡ್ಗೆ ಹಾಕೊಂಡು ಮಾಡಬೇಕು. ಉದ್ದು ಬೆಳೆದಾರೆ, ಆದರೂ ಮಳೆ ಇಲ್ಲ. ಮಳೆ ಆಗಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತು ಅಂತ ಕೂಡ ಹೇಳ್ತಾ ಇದ್ರು ನೋಡಿ. ಸರ್, ಎಷ್ಟು ಕುಂಟೆಗೆ ಹಾಕಿದ್ರಿ?
ನಮ್ಮ ಅರ್ಧ ಎಕರೆ ಹಾಕಿದ್ವಿ.
ಅರ್ಧ ಎಕರೆಗೆ ಹಾಕಿದ್ರಾ?
ಹಾಂ,
ಹಾಂ, ಏನು ನೀರಾವರಿ ಪಂಪ್ ಸೆಟ್ ಅಥವಾ ಮಳೆ?
ನೀರಾವರಿನೇ ಸರ್.
ಪಂಪ್ ಸೆಟಲ್ಲಿ ಹಾಕೊಂಡು ಬೆಳೆದಿರೋದು.
ಪಂಪ್ ಸೆಟ್ಲಿ ಬೆಳೆದಿರೋದು.
ಉದ್ದೂ ಪಂಪ್ ಸೆಟಲ್ಲಿ ಹಾಕೊಂಡು ಬೆಳೆಯಂಗೆ ಆಗೋಯ್ತಲ್ಲ ಪರಿಸ್ಥಿತಿ ರೈತರಿಗೆ.
ಹಾಂ,
ಒಂದ್ ಹನಿ ಬಿದ್ದಿಲ್ಲ, ಬರೀ ಪಂಪ್ ಸೆಟ್ಟು.
ಅವು ನೀರು ಕಮ್ಮಿ ಆಗ್ಬಿಟ್ಟು ಎಲ್ಲ ಸಹ.
ನೀವು ಉದ್ದ ಹಾಕೋದಕ್ಕೂ
ಬೋರ್ ನೀರು ಇಲ್ಲ, ಎಲ್ಲ ಜಲ
ಅವು ಕಮ್ಮಿ.
ಇನ್ನೆರಡು ನೀರು ಬಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು.
ಕಮ್ಮಿ, ಜಲ ಕಮ್ಮಿ ಕೊಟ್ರೆ.
ನಿಂತೇವಾಯ್ತು.
ಹಾಂ ಹಾಂ, ನಿಂತೇ ಹೋಯ್ತು. ಹಾಂ ಹಾಂ, ಪಾಪ ಇಷ್ಟೆಲ್ಲ ಉರಿ ಬಿಸಿಲೆಲ್ಲ ನೀವು ನಾಲ್ಕಾಳು ಮನೆ ಮಂದಿ ಎಲ್ಲ ಹಿಂಗೆ ಮಾಡ್ಕೊಂಡು.
ಕೊಂಡ
ಏನು ರೇಟ್ ಇದೆ ಹೋಗ್ಲಿ ಉದ್ದು? ಒಳ್ಳೆ ರೇಟ್ ಏನೋ ಇದೆಯಾ?
ಅಯ್ಯ, ರೈಟ್ ಇದ್ರು ನಮ್ಮ ರೈತರು ಸಿಕ್ಬಿಡಲ್ಲ ಬಿಡಿ ಸರ್, ದಳ್ಳಾಳಿಗಳು ಅವ್ರು ತಿನ್ಕೋತಾರ.
ದಲ್ಲಾಳಿ ತಿನ್ಕೋತಾರೆ.
ರೈತರಿಗೆ ಎರಡು ಗಂಟೆ ಬಂದ್ಬಿಡಲ್ಲ ಬಿಡಿ.
ಹಾಂ ಹಾಂ
ರೈತರ ಗಂಟೆ ಏನೋ ನಮ್ಗೆ ಇದು ಮಾಡಲ್ಲ ರೈತರು
ನಾವು
ಹಾಂ ಹಾಂ ಹಾಂ
ನಮ್ಮ
ಅರ್ಧನೇ ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮಲ್ಲ ಏನೋ 80ಕ್ಕೆ ತಗೋತಾರ, ಅವರು ಒಂದು 130 140ಕ್ಕೆ ಮಾರ್ತಾರೆ.
ಹಾಂ, ಮಾರ್ಕೋತಾರೆ. ಹಾಂ ಹಾಂ ಹಾಂ, ಹಾಗಾಗಿ ದಲ್ಲಾಳಿಗಳು ಹೋಗ್ಬೇಕು.
ಹಾಂ, ಅವ್ರು ಬದುಕ್ತಾರ ಹೊತ್ತು ರೈತನೇನು ಬದುಕಕ್ಕೆ ಆಗಲ್ಲ ಸರ್.
ಲಾಭ.
ಅಲ್ಲ, ನೀವು ಪಂಪ್ ಸೆಟ್ಟು ಹಾಕೊಂಡು ಅದಕ್ಕೆ 1 to double current ಈಗೇನೋ ಫ್ರೀ ಕೊಟ್ಟವ್ರು ಬಿಡಿ, ಆದರೆ ಕರೆಂಟನ್ನು ನೋಡ್ಕೊಂಡು ನೈಟೆಲ್ಲ ಹೊಡ್ಕೊಂಡು ಅದನ್ನು.
ಹ್ಞೂ, ಅಯ್ಯ, ಅದರಲ್ಲೂ
ಕಾಲೆಲ್ಲ ಉರ್ಕೊಂಡು ಇದು ಮ್ಯಾಗೆಲ್ಲ ಕೆಳಗ.
ಹಾಂ ಹಾಂ ಹಾಂ, ಈಗ ಜಮೀನು ತಕ್ಲು ಬಿಟ್ಟರೆ ಜನ ಆಡ್ಕೊತಾರೆ, ಏನೋ ಒಂದು ಹಾಕಮ್ಮ ಅಂತಂದರೆ ಹಿಂಗೆ.
ಖರ್ಚಿರ್ತಾವ ಸರ್ ಅದಲ್ವಾ, ಆಡ್ಕೋತಾರೆ ಸರ್. ಮಳೆ ಇಲ್ಲ
ಈಗ ನಿಮಗೆ ಡೈಲಿ 500 ಕೂಲಿ ಅಂದರೆ ಇವತ್ತು 2000 ರೂಪಾಯಿ ನಿಮಗೆ ಆಗೋಯ್ತು ಕೂಲಿ.
ನಮಗೆ ಐತೆ ಸರ್,
ಹಾಂ, ಇದನ್ನೆಲ್ಲ ಹಾಕೊಂಡು ಪಾಪ ಎಷ್ಟು ಕಷ್ಟಪಡ್ತೀರಿ ನಿಜವಲ್ಲ ನಮ್ಮ ರೈತರು.
ನಿಜವಲ್ಲ ಸರ್.
ಬೇಜಾರಾಗ್ತದೆ ನೋಡಿ. ಇದು ವರ್ಣ ಹೋಬಳಿ ನಮ್ಮ ಸಿದ್ದರಾಮಯ್ಯನವರ ಸೊಸೆ ಹತ್ರ ಮತ್ತು ಯತೀಂದ್ರವ್ರ ಸೊಸೆ ಹತ್ರ.
ಹಾಂ,
ಪಾಪ ನೋಡಿ ಇವತ್ತು ಎಷ್ಟು ಕಷ್ಟಪಡ್ತಾವ್ರೆ ಜನ ಅಂದರೆ ನಮ್ಮ ರೈತರು ನಿಜವೂ. ಹಾಂ, ಅಪ್ನೇ ಅದ್ಮ ಆ ರೋಡಲ್ಲಿ ಸೈಡಲ್ಲಿ ಹೋಯ್ತಾನೆ, ಈ ಮೇಲಾರು ಹೋದರೆ ಹೊಸಿ ನುಚುಕ್ಲಾರ ಆಯ್ತದೆ.
ಅಮ್ಕೋತ ಸರ್, ಅಮ್ಕೋತ ಸರ್.
ಏನು ನಮ್ಮ ಜನ, ನಮ್ಮ ರೈತರಿಗೆ ಯಾರೂ ಸಪೋರ್ಟ್ ಮಾಡಲ್ವಲ್ಲ ಹೇಳಿ ಅಲ್ವ?
ಹಾಂ,
ಅಧಿಕಾರಿಗಳಿಂದ ಹಿಡಿದು ಯಾರೂ ಸಪೋರ್ಟ್ ಮಾಡಲ್ವಲ್ಲ.
ಓ, ನಮ್ಮಂಗೆ ರೈತರಾಗಿರೋರು ಮಾತ್ರ ಮೇಲೆ ಹೋಯ್ತಾರ ಸರ್, ಸೈಡ್ ಹೊಂಟೋಯ್ತಾರ.
ಹಾಂ ಹಾಂ ಹಾಂ, ಹಂಗಾಗಿ ಆಯಿತು, ಒಳ್ಳೇದಾಗಲಿ.
ಆ ತಮ್ಮ
ತಮ್ಮ ಹೆಸರು?
ಸಿದ್ದರಾಜು ಅಂತ ಸರ್.
ಸಿದ್ದರಾಜ್ ಅವರೇ, ಕುಪ್ಪಿಯದವರು.
ಹಾಂ, ಕುಪ್ಪೆ.
ಹಾಂ ಹಾಂ, ಒಳ್ಳೇದಾಗಲಿ. ಆದಷ್ಟು ಒಂದು ಸ್ವಲ್ಪ ತಿಳ್ಕೊಂಡು ಕೇಳ್ಕೊಂಡು ಕಾಳುಗಳು ಕೊಡಿ.
ಹಂಗೆ ಮಾಡ್ಬೇಕು ಸರ್. ಸರ್ ನೀವು?